ಗಣತಿ ವಿಷಯಕ್ಕೆ ಬರೋಣ ಗುರುಗಳೇ. ಈಗ ಈ ಏಕತಾ ಸಮಾವೇಶ ಮಾಡಿದ್ರಿ, ಏಕತೆನೇ ಕಾಣಿಸ್ಲಿಲ್ಲ ಅಲ್ಲಿ ಅಂತ.
ನೋಡಿ, 5 ಜನ ಸ್ವಾಮಿಗಳನ್ನು ಕೂಡಿಸೋದು ಕಷ್ಟ, 10 ಜನ ಸ್ವಾಮಿಗಳನ್ನು ಒಂದು ವೇದಿಕೆ ಮೇಲೆ ಕೂಡಿಸೋದು ಕಷ್ಟ.
ಅಗ್ರಿ, ಹೌದು.
ನಾವು ಯಾವುದೇ ಒಬ್ಬ ಮಠಾಧಿಪತಿಗೆ ಈ ಮಾಧ್ಯಮದ ಮೂಲಕ ಹೇಳ್ತೀವಿ, ನೀವು ಕಾರ್ಯಕ್ರಮಕ್ಕೆ ಬರಬೇಕಂತ ಆಮಂತ್ರಣ ಕೊಟ್ಟಿಲ್ಲ. ಒಂದನೇ ತಮ್ಮ ಗಮನದಾಗಿರಲಿ. ಯಾವುದೇ ಒಬ್ಬ ರಾಜಕಾರಣಿಗೆ ನಾವು ನೀವು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಆಮಂತ್ರಣ ಕೊಟ್ಟಿಲ್ಲ. ಯಾವುದೇ ಜನರಿಗೆ ನೀವು ಬರ್ರಿ ಅಂತ ಹೇಳಿ ಇದನ್ನು ಕೊಟ್ಟಿಲ್ಲ. ಯಾರೋ ಒಬ್ರು ಹೇಳಿದ್ರು ನನಗೆ 500 ಬಸ್ ಮಾಡಿದರೆ ಜನ ಭಾಳ ಬರ್ತಾರಂತ. ಹೊತ್ತು ತಂದ ನಾಯಿ ಮೊಲನ ಹಿಡಿಯಬಲ್ಲುದೆ ಅಂತ ಬಸವಣ್ಣವ್ರ ವಚನ ನನಗೆ ಅರಿವಿಗೆ ಬಂದು, ಈ ಹೊತ್ತುಕೊಂಡು ಬಂದು ಮಂದಿ ಕುಂದಿರಿಸಿಕೊಂಡು ಬಹಳ ತಾಕತ್ ಪ್ರದರ್ಶನದ ಕಾರ್ಯಕ್ರಮ ಇದು ಅಲ್ಲ. ಜನರಿಗೆ ಎಷ್ಟರ ಮಟ್ಟಿಗೆ ಸಮಾಜದ ಬಗ್ಗೆ ಕಳಕಳಿ ಇದೆ, ಮಠಾಧಿಪತಿಗಳಿಗೆ ಎಷ್ಟರ ಮಟ್ಟಿಗೆ ಸಮಾಜದ ಬಗ್ಗೆ ಕಳಕಳಿ ಇದೆ ಪರೀಕ್ಷೆ ಮಾಡೋಣ. ನಾಯಕರಿಗೆ ಸಮಾಜದ ಸಂಘಟನೆಯಲ್ಲಿ ಎಷ್ಟರ ಮಟ್ಟಿಗೆ ಆಸಕ್ತಿ ಇದೆ ಪರೀಕ್ಷೆ ಮಾಡೋಣ. ನಮಗಾಗಿ 100 ವರ್ಷಗಳ ಹಿಂದೆ ಪೂಜ್ಯ ಹಾನಗಲ್ ಕುಮಾರ ಮಹಾಸ್ವಾಮಿಗಳವರು ಹುಟ್ಟು ಹಾಕಿರ್ತಕ್ಕಂತಹ ಒಂದು ಸಂಸ್ಥೆ ಇದೆ, ಅಖಿಲ ಭಾರತ ವೀರಶೈವ ಮಹಾಸಭೆ. ಅದರ ಅಡಿಯೊಳಗೆ ಈ ಕಾರ್ಯಕ್ರಮ ನಡೆದು ಬಿಡಲಿ, ನೇರವಾಗಿ ಮಾಧ್ಯಮದ ಮೂಲಕ ಆಮಂತ್ರಣ ಕೊಡೋಣ ಅಂಥೇಳಿ ಕೊಟ್ಟಂಥ ಸಂದರ್ಭದಲ್ಲಿ ತಾವು ನೋಡಿದಿರಿ, ಆ ವೇದಿಕೆಯನ್ನು ಸಾರ್ವಜನಿಕರಿಗೆ ತೋರಿಸ್ಬೋದು.
ಎಸ್, ನೋಡ್ತಾ ಇದ್ದಾರೆ ನಮ್ಮದು ಜನ ನೋಡ್ತಾ ಇದ್ದಾರೆ.
ನಾವು 1,000 ಮಠಾಧಿಪತಿಗಳು ಬರ್ತಾ ಇದ್ದಾರೆ, ತಾವು ತೋರಿಸ್ತಾ ಇದ್ದಾರೆ. 1,000 ಮಠಾಧಿಪತಿಗಳು, 232 ಅಡಿ ಉದ್ದದ ವೇದಿಕೆ, ನಾನು ಹೇಳ್ತಾ ಇರೋದು ವೇದಿಕೆನೇ 232 ಅಡಿ ಇದೆ. ಅದು ಎಲ್ಲ ಮಠಾಧಿಪತಿಗಳಿಂದ ತುಂಬಿಕೊಂತು ಕೆಲವು ಮಹಾಸಭೆ ಪದಾಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಅಲ್ಲಿ ಬಂದು ಕೂತ್ಕೊಂಡ್ರು. ಇರಲಿ, ಆದರೆ ವಿಚಾರ ಮಾಡಿ, ಆಮಂತ್ರಣ ಇರಲಾರ್ದೆ ಸಮಾಜದ ಏಕತೆಯನ್ನು ಸಾರಲಿಕ್ಕೆ ಅಷ್ಟೊಂದು ಜನ ಮಠಾಧಿಪತಿಗಳು ಅಲ್ಲಿ ಪಂಚಪೀಠದವರಿದ್ದಾರೆ, ವಿರಕ್ತ ಪೀಠದವರಿದ್ದಾರೆ, ಅದ್ವೈತಿ ಸಂಪ್ರದಾಯದವರಿದ್ದಾರೆ, ಸಾಧು ಸಂಪ್ರದಾಯದವರಿದ್ದಾರೆ, ಇನ್ನೂ ಬೇರೆ ಬೇರೆ ಒಳಪಂಗಡದ ಸಂಪ್ರದಾಯದವರಂತೇನು ಹೇಳ್ಕೊಂತೀವಲ್ಲ ಅವರೆಲ್ಲ ಅಲ್ಲಿ ಬಂದಿದ್ದಾರೆ. ಅವ್ರ ಆಸೆ ಏನು ಹೇಳಿ ನೋಡೋಣ. ನಾವೆಲ್ಲರೂ ಒಂದು, ಅರ್ಥಾತ್ ವೀರಶೈವ ಲಿಂಗಾಯತರು ಒಂದು ಅಂತ. ನಾ ಮಾತು ಮಾತಿಗೆ ಹೇಳ್ಕೊಂಡಿದ್ದೇನೆಂದರೆ, ಈ ಗುರು ವಿರಕ್ತ ಗುರು ವಿರಕ್ತ ಈ ಶಬ್ದ ತೆಗೆದು ಹಾಕ್ಬಿಡೋ ನಿನ್ನ ಮೇಲೆ.
ಹ್ಞೂ ಹ್ಞೂ
ಇಷ್ಟು ದಿವಸ ಬಹಳ ಪ್ರಬಲವಾಗಿ ಗುರು ವಿರಕ್ತರು ಗುರು ವಿರಕ್ತರು ಒಂದಾಗಬೇಕು ಅನ್ನುವಂಥದ್ದಿತ್ತು. ಎಲ್ಲರಿಗೆ ನಾನು ಹೇಳ್ಕೊಂಡಿದ್ದೇನು ಹೇಳಿ ನೋಡೋಣಲ್ಲಿ, ಸಾಕಿನ ಮೇಲೆ ಅದನ್ನು ಕೈ ಬಿಟ್ಬಿಡೋಣ. ಅದೇ ಪದಗಳು ನಮ್ಮನ್ನು ನಾಶ ಮಾಡ್ತಾವ ಅನ್ನೋದಾದ್ರೆ, ಬಸವಣ್ಣನವರು ರೇಣುಕರು ಅಂದಾಕ್ಷಣ ಆ ಫೋಟೋಗಳು ನಮ್ಮನ್ನು ಗದ್ದಲಕ್ಕೀಡು ಮಾಡ್ತಾವ ಅನ್ನೋದಾದರೆ, ಸದ್ಯಕ್ಕೆ ಫೋಟೋನೂ ಬೇಡ, ಗುರು ವಿರಕ್ತ ಪದಾನೂ ಬೇಡ. ಅಷ್ಟೇ ಅಲ್ಲ, ಈ ಒಂದು ವೀರಶೈವ ಲಿಂಗಾಯತ ಅಂತ ನಾವೇನು ಕರಿತೀವಿ, ಇದು ತತ್ವಪ್ರಧಾನವಾದ ಧರ್ಮನೇ ಹೊರತಾಗಿ ನಿಜವಾಗಲೂ ಅಧ್ಯಯನ ಮಾಡಿದಾಗ ಇದು ವ್ಯಕ್ತಿ ಪ್ರಧಾನವಾದ ಧರ್ಮ ಅಲ್ಲ. ಬೌದ್ಧ ಧರ್ಮ ಹೋದಾಗ ಅಲ್ಲಿ ಬುದ್ಧ ಪ್ರಧಾನ, ಜೈನ ಧರ್ಮಕ್ಕೆ ಹೋದಾಗ ತೀರ್ಥಂಕರರು ಪೈಕಿ ಮಹಾವೀರರು 24 ತೀರ್ಥಂಕರಂತೆ ಅಂದಿವಂದ್ರೂ ಕೂಡ ಮಹಾವೀರರು ಪ್ರಧಾನ.
ಇವು ಕೆಲವು ಗುರುನಾನಕರಿಂದ ಸಿಖ್ ಧರ್ಮ ಪ್ರಧಾನ ಆಗ್ತದೆ. ಆದರೆ ಈ ವೀರಶೈವ ಧರ್ಮದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಪ್ರಧಾನ ಅಲ್ಲ. ಇದು ಅತ್ಯಂತ ಪ್ರಾಚೀನ ಇತಿಹಾಸಕ್ಕೆ ಹೋಗ್ತಕ್ಕಂಥದ್ದು, ಬಹಳ ಪ್ರಾಚೀನ ಇತಿಹಾಸಕ್ಕೆ ಹೋಗ್ತದೆ, ಅಲ್ಲಿಂದ ಬಂದಿರತಕ್ಕಂತಹ ಧರ್ಮ.
ಹಂಗೆ ನಿಮ್ಮ ದೃಷ್ಟಿಯಲ್ಲಿ ಬಸವಣ್ಣ ಏನು ಹಂಗಿದ್ರೆ?
ಹಾಗಾಗಿ ಒಂದೇ ನಿಮಿಷ, ತತ್ವ ಪ್ರಧಾನ ಅನ್ನುವಂಥದ್ದಕ್ಕಾಗಿ ಬಸವಣ್ಣನ ಕೈಯಲ್ಲಿ ಇಷ್ಟಲಿಂಗ ಇದೆ, ಪಂಚಾಚಾರ್ಯ ಅಂತ ನಾವೇನು ಕರಿತೀವೋ ಅವ್ರ ಕೈಯಲ್ಲಿ ಇಷ್ಟಲಿಂಗ ಇದೆ, ಶಿವಾನಂದ ಸಂಪ್ರದಾಯ, ಸಿದ್ಧಾರೂಢ ಸಂಪ್ರದಾಯದವ್ರು ಪೂಜೆಯನ್ನು ಮಾಡ್ತಾರೆ, ಅವ್ರ ಕೈಯಲ್ಲಿ ಲಿಂಗ ಇದೆ. ಎಷ್ಟು ಜನರ ಕೈಯೊಳಗೆ ಲಿಂಗ ಇಲ್ಲ. ನಮ್ಮ ನಿಜವಾದ ಸಿಂಬಾಲ್ ಏನಿತ್ತು ಅಂತಂದರೆ, ಕೆಲವು ವರ್ಷಗಳ ಹಿಂದೆ ತಾವು ನೋಡಿರ್ಬೋದು, ಒಂದು ಲಿಂಗ ನುಡಿ ಅಂತ ಒಂದು ಪತ್ರಿಕೆ ಇತ್ತಿಲ್ಲಿ. ಇಡೀ ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತರಿಗೆ ಒಂದೇ ಒಂದು ಪ್ರಮುಖ ಪತ್ರಿಕೆ ಇತ್ತು, ಲಿಂಗ ನುಡಿ ಅಂತ ಹೇಳಿ. ಆ ಪತ್ರಿಕೆ ಯಾವಾಗಲೂ ಮುಖಪುಟದಲ್ಲಿ ಒಂದು ಅಂಗೈಯೊಳಗಿನ ಲಿಂಗದ ಚಿತ್ರ ಇರ್ತಿತ್ತು. ನಾವು ಸಣ್ಣ ಮಕ್ಕಳಿದ್ದಾಗ, 40 ವರ್ಷಗಳ ಹಿಂದಿನ ಮಾತು.
ಮೊನ್ನೆ ವೇದಿಕೆ ಮೇಲೂ ಅದೇ ಚಿತ್ರ ನೋಡಿದ್ವಿ ನಾವು.
ನಾವು ಎಲ್ಲ ಕಡೆಗೆ ಅದನ್ನೇ ಹಾಕಿಬಿಟ್ಟಿವಿ.
ಹ್ಞೂ
ಅದನ್ನೇ ಹಾಕಿಕೊಂಡು ಆ ಕಾರ್ಯಕ್ರಮವನ್ನು ಮಾಡಿದ್ವಿ. ಉದ್ದೇಶ ಏನು? ಎಲ್ಲರೂ ನಾವು ಲಿಂಗಧಾರಿಗಳಂತಂದ ಮೇಲೆ ವೀರಶೈವನ್ನವರು ಲಿಂಗಧಾರಿಗಳು, ಲಿಂಗಾಯತರನ್ನವರು ಲಿಂಗಧಾರಿಗಳು, ಎಲ್ಲರೂ ನಾವು ಲಿಂಗಧಾರಿಗಳಂತಂದ ಮೇಲೆ ಆ ಲಿಂಗದ ಅಡಿಯೊಳಗೆ ಎಲ್ಲರೂ ಒಂದಾಗ್ಬಿಡೋಣ ಅನ್ನೋ ಭಾವನಾತ್ಮಕವಾಗಿ ವೀರಶೈವ ಲಿಂಗಾಯತ ಏಕತಾ ಸಮಾವೇಶ ಅಂತಕ್ಕಂಥ ಹೆಸರನ್ನು ಅದಕ್ಕೆ ಕೊಡಲಾಯಿತು.
ಹ್ಞೂ.
ಅದರ ಬಗ್ಗೆ ಟೀಕೆ ಟಿಪ್ಪಣಿಗಳು ಬಂದು ಏನೇ ಬಂದು ಏನೇ ಒಂದು ಬದಲಾವಣೆ ಅದು ಸಹಜವಾಗಿ ಟೀಕೆ ಟಿಪ್ಪಣಿಗಳಿಂದ ಕೂಡಿರ್ತದೆ. ಅದನ್ನು ನಾವು ಅತ್ಯಂತ ಮುಕ್ತ ಮನಸ್ಸಿನಿಂದ ಸ್ವಾಗತ ಮಾಡಿದ್ದೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.